ಸೊ ಗೈಸ್, ನಾನಿವಾಗ ಬ್ಯಾಡ್ಮಿಂಟನ್ ಮುಗಿಸ್ಕೊಂಬಿಟ್ಟು ಮನೆಗೆ ಬಂದೆ. ಸೊ ಕಾಫಿನೂ ಆಯಿತು, ಟೀನೂ ಆಯಿತು, ಬ್ಯಾಡ್ಮಿಂಟನು ಆಯಿತು. ಸೊ ಬ್ಯಾಡ್ಮಿಂಟನ್ ಫ್ರೆಂಡ್ಸ್ ಎಲ್ಲ ಒಂದು ದೊಡ್ಡ ಬ್ಯಾಂಗ್ಳೂರ್ ಟ್ರಿಪ್ ಮಾಡಬೇಕು ಅಂತಿದ್ವಿ. ಸೊ ಅಪ್ಕಮಿಂಗ್ ವ್ಲಾಗಲ್ಲಿ ಬರುತ್ತೆ, ಎಲ್ಲಿ ಅಂತ ಹೇಳ್ತೀನಿ. ಇವಾಗ ಸ್ವಲ್ಪ ಫ್ರೆಶ್ ಅಪ್ ಆಗ್ಬಿಟ್ಟು ಏನಾಗ್ತೀನಿ ನಮ್ಮ ಮನೆ. ಸೊ this is ಏನಮ್ಮ ಇದು? Tomato bath. This is chutney and idli ಇಲ್ಲಿದೆ. ಇವಾಗ ಎಲ್ಲ ತಿನ್ಬೇಕು ಇವಾಗ. ಗೈಸ್, ತಿಂಡಿ ತಿನ್ನೋದು ತಗೊಂಡು ಬಂದಿದ್ವಲ್ಲ ಹೋಟೆಲಿಂದ, ನಮಗೆ ಸಾಕಾಗಿಲ್ಲ ತಿನ್ನೋಕ್ಕೆ. ಸೊ ಮತ್ತೆ ಹೋಗ್ಬಿಟ್ಟು ನಾನು ಕಾಫಿ ಕಟ್ಟೆ ಅಂತಿದೆ, ಅಲ್ಲಿ ತಗೊಂಬಂದಿದ್ದೀನಿ ದೋಸೆನ. ನನ್ನ ಫೇವ್ರೇಟ್ ಬೆಣ್ಣೆ ದೋಸೆ. ಆಯ್ತು ಆಯ್ತು ತಗೊಂಬರ್ತೀನಿ ಒಂದು ನಿಮಿಷ. ಇವಾಗ ಆ್ಯಕ್ಚುಲಿ ನಮ್ಮ ಮನೇಲಿ ಹಬ್ಬದ ಏನೋ ಮಾಡ್ತೀರಲ್ವ, ಅದಕ್ಕೋಸ್ಕರ ಇದು ಬೇಕಂತೆ. ಚೆಂಡು ಹೂವು ಇತ್ತಿಲ್ಲ ಒಂದು ಸ್ವಲ್ಪ. ಚೆಂಡು ಹೂವು ಅಂದರೆ ಇದು ಪ್ಲಾಸ್ಟಿಕ್ದು, ಅದಕ್ಕೆ ಅದಕ್ಕೋಸ್ಕರ ಹುಡುಕ್ತಾ ಇದ್ದೀನಿ, ಇಲ್ಲಿದೆ ಅಂತ ಗೊತ್ತಿಲ್ಲ. ಇಲ್ಲೇ ಎಲ್ಲ ಮೇಲಿದೆ ಅಂತಂದ್ರಪ್ಪ, ಇಲ್ಲಿಲ್ಲಮ್ಮ. ಗೈಸ್, ಯಾವ ಕಡೆ ಇದೆ ಗೊತ್ತಿಲ್ಲ, ಹುಡುಕ್ತಾ ಇದ್ದೀನಿ ಅವಾಗಿಂದ, ಥೂ ಸಿಗ್ತಿಲ್ಲ. ಸೊ ಗೈಸ್, ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಫ್ಯೂರಿ ಕನ್ನಡ ವ್ಲಾಗ್ಸ್ ಕಡೆಯಿಂದ ನಿಮ್ಗೆಲ್ಲರಿಗೂ ಒಳ್ಳೇದಾಗಲಿ, ಪ್ಲಸ್ ಎಲ್ಲರಿಗೂ ಅನ್ಕೊಂಡಂಗೆ ಆಗಲಿ, ಹೊಸ ವರ್ಷ ನಿಮಗೆಲ್ಲ ಒಳ್ಳೇದಾಗಲಿ ಅಂತ ಹೇಳ್ತಾ ಈ ವ್ಲಾಗ್ ಶುರು ಮಾಡೋಣ ಬನ್ನಿ. ಸೊ ನನಗೂ ಒಳ್ಳೇದಾಗಲಿ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಕನ್ನಡ ವ್ಲಾಗ್ಸ್ಗೆ. ಸೊ ಇವತ್ತು ನಮ್ಮ ಮನೇಲಿ ಯುಗಾದಿ ಹಬ್ಬನ ಹೆಂಗೆ ಹೆಂಗೆ ಮಾಡ್ತೀವಿ, ಪ್ಲಸ್ ಯಾವ ಥರ ಡೆಕೋರೇಷನ್ಸ್ ಇರುತ್ತೆ, ಅಥವಾ ಯಾವ ಥರ ಪ್ರಿಪ್ರೇಷನ್ ಮಾಡ್ತೀವಿ, ಮತ್ತು ಏನು ತಿಂಡಿ ಮತ್ತು ಅಡುಗೆ ಮಾಡ್ತಿದ್ದೀವಿ, ಪ್ಲಸ್ ಪೂಜೆ ವ್ಲಾಗ್ ಎಲ್ಲ ಹಾಕಿರ್ತೀನಿ. ಸೊ ಹೊಸ ವರ್ಷನ ಖುಷಿ ಖುಷಿಯಾಗಿ ಸ್ಟಾರ್ಟ್ ಮಾಡೋಣ ಬನ್ನಿ. ನೀವು ನೋಡ್ಬೋದು, ಇದು ಅರಿಶಿನ ಪುಡಿ ಪ್ಲಸ್ ಎಣ್ಣೆ. ಎಣ್ಣೆ ಎಷ್ಟು ಕುದೀತಿದೆ ಅಂತಂದರೆ ಮುಟ್ಟಕ್ಕಾಗ್ತಿಲ್ಲ, ಸಖತ್ ಕುದೀತಿದೆ. ಅಮ್ಮ ಹೇಳಿದ್ರು ಹಿಂಗೆ ಇರಬೇಕು, ಸ್ವಲ್ಪ ಮುಟ್ಕೊಂಡು ಮುಟ್ಕೊಂಡು ಹಾಕೋ ಅಂತ. ಸೊ ನಾನು ಇವಾಗ ಬಾಲ್ಕನಿಯಲ್ಲೇ ಹಾಕೋತಿರೋದು ಎಣ್ಣೆನ. ಹಾಕೊಂಬಿಟ್ಟು ಒಂದು ಅರ್ಧ ಗಂಟೆ ಬಿಟ್ಬಿಟ್ಟು ಸ್ನಾನ ಮಾಡಿಬಿಟ್ರೆ ಸ್ಟಾರ್ಟ್. ಒಳ್ಳೆ ಫ್ರೆಶ್ಶಾಗಿ ಸ್ನಾನ ಮಾಡಿಬಿಟ್ಟು ಆರಾಮಾಗಿ ಇವತ್ತಿನ ದಿನ ಕಳಿಬೋದು. ಸೊ ಈ ಶರ್ಟ್ ತೆಗ್ದ್ಬಿಟ್ಟು ಈಗ ಸ್ಟಾರ್ಟ್ ಮಾಡೋಣ ಬನ್ನಿ ಎಣ್ಣೆ ಹಾಕೋಣಕ್ಕೆ. ಟೈಮ್ ಜಾಸ್ತಿ ವೇಸ್ಟ್ ಮಾಡೋದು ಬೇಡ, let's go. So ಇವಾಗ ಎಣ್ಣೆ ಹಾಕೋಣಕ್ಕೆ ಶುರು ಮಾಡೋಣ ಬನ್ನಿ. ಸೊ ಪ್ರೊಸೀಜರ್ ಹೆಂಗೆ ಅಂತಂದರೆ, ಸ್ವಲ್ಪ ಅರಿಶಿನ ಪುಡಿ ಹಾಕೋಣಕ್ಕೆ ಹೇಳಿದ್ರು. ನಾನು ಚಿಕ್ಕ ವಯಸ್ಸಲ್ಲಿ ಹಾಕೊಂಡಿದ್ದೆ ಲಾಸ್ಟು, ಸೊ ಆಮೇಲೆ ಹಾಕೇ ಇಲ್ಲ. ಸೊ ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ ಕುದಿಯೋ ಎಣ್ಣೆಗೆ. ಗೈಸ್, ಇವಾಗ ಎಣ್ಣೆ ಹಾಕೋಣಕ್ಕೆ ಸ್ಟಾರ್ಟ್ ಮಾಡೋಣ ಬನ್ನಿ. ಸ್ಪೂನ್ ಏನು ಬೇಡ ಅಂತೆ, ಹಂಗೆ ಹೋಗ್ತಾ ಹೋಗ್ತಾ ಸರಿಯಾಗದಂತೆ. ಕುದೀತಾ ಇದೆ, ಕುದೀತಾ ಇದೆ, ಕುದೀತಾ ಇದೆ. ಬಾಡಿಗೆ ಯುಗಾದಿ ಹಬ್ಬದ ದಿನ ಅಂದರೆ ನಾನು ಟೆಂತ್ ಅಲ್ಲ ನೈನ್ತ್ ಇರ್ಬೇಕಾದ್ರೆ ಅಷ್ಟೇ, ಅದಾದಮೇಲೆ ಹಾಕೇ ಇಲ್ಲ. ನಿಯರ್ಲಿ ಎಷ್ಟು ಆರು ಏಳು ವರ್ಷ ಆಗಿದೆ ಎಣ್ಣೆ ಹಾಕೋಬಿಟ್ಟು. ಸೊ ಇವಾಗಲೇ ಹಾಕ್ತಿರೋದು. ಇವಾಗ ನೋಡಿ ಫುಲ್ ಯೆಲ್ಲೋ ಕಲರ್ ಆಗ್ತಿದೆ ಬಾಡಿ ಫುಲ್ಲು.
ಸೊ ಗೈಸ್, ನೀವು ನೋಡ್ಬೋದು ಕಣ್ಣು ಫುಲ್ ನೀರು ಬರ್ತಾ ಇದೆ. ನಾನು ಬೈ ಮಿಸ್ಟೇಕ್ ಕಣ್ಣು ಒಳಗೆಲ್ಲ ಹಾಕೋಬಿಟ್ಟೆ ಇವಾಗ. ಸೊ ಸ್ನಾನ ಮಾಡೋಕ್ಕೆ ಹೋಗ್ತೀನಿ ಇವಾಗ. ಆ್ಯಕ್ಚುಲಿ ನೀವು ನೋಡಿರ್ಬೋದು, ಮೇಲೆ ಬಿಸಿಲಲ್ಲಿ ಅರ್ಧ ಮುಕ್ಕಾಲು ಗಂಟೆಗಿದ್ದೆ. ಸೊ ಅಲ್ಲಿ ವೇವ್ ಬೋರ್ಡ್ ಎಲ್ಲ ಮಾಡಿದೆ, ಬೋರ್ ಆಗ್ತಿತ್ತು ಅಂತ. ಸೊ ತುಂಬ ಏನೋ ಟೈಮ್ ಪಾಸ್ ಮಾಡಿದೆ, ಏನೋ ಮಾಡ್ತಾ ಮಾಡ್ತಾ. ಸೊ ಈಗ ಫುಲ್ಲು ನೀಟಾಗಿ ಸ್ನಾನ ಮಾಡಬೇಕು. ಸೊ ಕೈ ತೊಳ್ಕೊಂಡೆ, ಬಟ್ ಕೈ ಹೋಗ್ತಿಲ್ಲ, ಅದೇ ಭಯ ಆಗ್ತಿದೆ ಮತ್ತು ಎಲ್ಲೋ ಎಲ್ಲೋ ಕಾಣಿಸ್ತಿದೆ ಅಂತ. ಮತ್ತು ಜಾಂಡೀಸ್ ಅನ್ಕೊಂಬಿಡ್ತಾರೆ ಜನ ಎಲ್ಲ ನೋಡಿದ್ರು ಕಾಲೇಜಲ್ಲಿ. ಸೊ ನೀಟಾಗಿ ತೊಳ್ಕೊಂಬಿಟ್ಟು ಆಮೇಲೆ ಒಳ್ಳೆ ಊಟ ಮಾಡಿಬಿಟ್ಟು ದೇವ್ರ ಪೂಜೆ ಮಾಡೋಣ. ಸೊ ಇವಾಗ ಸ್ನಾನ ಮಾಡೋಕೆ ಹೋಗೋಣ ಬನ್ನಿ. ಸ್ನಾನ ಮಾಡೋಕ್ಕೆ ಮಿನಿಮಮ್ ಮುಕ್ಕಾಲು ಗಂಟೆ ಬೇಕು ಇವಾಗ. ಕಣ್ಣೆಲ್ಲ ಉರಿತಾ ಇದೆ. ಸೊ ಹೋಗೋಣ ಬೇಗ ಬನ್ನಿ. ಗೋಧಿ ಬಣ್ಣ ಸಾಧಾರಣ ಮೈಕಟ್ಟಿಂದ ಮತ್ತೆ ನಾನು ನಾರ್ಮಲ್ ಶೇಡಿಗೆ ಬಂದಿದ್ದೀನಿ. ಸೊ ನೋಡ್ಬೋದು, ಫುಲ್ಲು ಫಾರ್ಟಿ ಫೈವ್ ಮಿನಿಟ್ಸ್, ನಾನು ಹೇಳ್ದಂಗೆ ಫಾರ್ಟಿ ಫೈವ್ ಮಿನಿಟ್ಸ್ ಸ್ನಾನ ಮಾಡಿದ್ದೀನಿ. ಕಂಪ್ಲೀಟಾಗಿ ಫ್ರೆಶ್ನೆಸ್ ಬಂತು. ಸೊ ಅದಕ್ಕೆ ಅನಿಸುತ್ತೆ ಮೋಸ್ಟ್ಲಿ ಹೇಳೋದು, ಹಬ್ಬದ ದಿನ ಲೈಕ್ ಎಣ್ಣೆ ಹಾಕೊಂಡು ಸ್ನಾನ ಮಾಡಿದ್ರೆ ಫ್ರೆಶ್ ಆಗಿರ್ತೀವಿ, ಪ್ಲಸ್ ತುಂಬ ಒಳ್ಳೇದು ಅಂತ. ಏನೋ ಒಂಥರ ಇಷ್ಟು ವರ್ಷ ಇಲ್ದಿದ್ದು ಫ್ರೆಶ್ನೆಸ್ ಇವಾಗ ಬರ್ತಾ ಇದೆ. ಪ್ಲಸ್ ಒಂಥರ ಅದೇನೋ ಒಂಥರ ಬಾಡಿ ಫುಲ್ ರೆಜುವೆನೇಟ್ ಆಗ್ತಿದೆ, ಲೈಕ್ ಕೂಲ್ ಅನಿಸ್ತಾ ಇದೆ. ಪ್ಲಸ್ ಒಳ್ಳೆ ಒಂಥರ ಫ್ರೆಶ್ನೆಸ್ ಫೀಲ್ ಆಗ್ತಿದೆ. ಪ್ಲಸ್ ತುಂಬ ತುಂಬ ಒಂಥರ ಹಗುರ ಅನಿಸುತ್ತೆ ಬಾಡಿ. ಸೊ ನಂಗೆ ಅನ್ಸಂಗೆ ನಾನು ನೆಕ್ಸ್ಟ್ ಒನ್ ಮಂತಿಗಾದ್ರು ಒಂದು ಸರಿ ಎಣ್ಣೆ ಹಾಕೊಂಡು ಸ್ನಾನ ಮಾಡೋದು ಒಳ್ಳೇದು ಅನಿಸ್ತದೆ ಇವಾಗ ಇವತ್ತು ಆಗಿದ್ದ ಪ್ರಕಾರ ನೋಡಿದ್ರೆ. ಸೊ ಹಿಂಗೆ ಫಾಲೋ ಮಾಡೋದು ಬೆಸ್ಟು. ಸೊ ನೀವು ಫಾಲೋ ಮಾಡಿ, ಒನ್ ಒನ್ ಮಂತಿಗೂ ಎಣ್ಣೆ ಹಾಕೊಂಡು ಸ್ನಾನ ಮಾಡ್ತೀವಿ. ಎಣ್ಣೆ ಮತ್ತು ಅರಿಶಿನ ಪುಡಿ ತುಂಬ ಒಳ್ಳೇದು. ಎಲ್ಲ ರೀತಿ ಬ್ಯಾಕ್ಟೀರಿಯಾ, ವೈರಸ್ ಎಲ್ಲ ಏನಿರುತ್ತೆ ಅರಿಶಿನ ಪುಡಿ ಫುಲ್ ಸಾಯಿಸ್ಬಿಡುತ್ತೆ, ಡಿಸ್ಇನ್ಫೆಕ್ಟೆಂಟ್ ಥರ. So it's very good. Oil ಅಷ್ಟೇ ತುಂಬ ಒಳ್ಳೇದು. ಬಿಸಿ ಬಿಸಿ ಸುತ್ ಸುಡ್ತಾ ಇರ ಕುದೀತಾ ಇರಬೇಕು ಆಯಿಲು. ಸೊ ಇವಾಗ ಫುಲ್ ರೆಡಿ ಆಗಿಬಿಟ್ಟು ಹೋಗೋಣ ಬನ್ನಿ. ಹಬ್ಬದ್ದೇನು ಬಟ್ಟೆ ಅಂತ ನಾನು ಹಾಕೊಳಕ್ಕೆ ಹೋಗಲ್ಲ ಇವಾಗಲೇ. ಸೊ ಜಸ್ಟ್ ನಾರ್ಮಲ್ ಕ್ಲಾತ್ಸಲ್ಲಿ ಹೋಗ್ಬಿಟ್ಟು ಕೆಳಗಡೆ ಊಟ ಏನಿದೆ ನೋಡ್ಕೊಂಬಂದು ತಿನ್ನೋಣ ಬನ್ನಿ. So let's go guys, let's go guys. ನೀವು ನೋಡಿರ್ಬೋದು ವ್ಲಾಗಲ್ಲಿ ನೀವು. ಸೊ ಸ್ನಾನ ಆಯಿತು, ಊಟ ಆಯಿತು, ಪ್ಲಸ್ ಪೂಜೆ ಎಲ್ಲ ಆಯಿತು. ಸೊ ಇವಾಗ ಸ್ವಲ್ಪ ಮಲ್ಕೊಬಿಟ್ಟೆ ಹಂಗೇನೆ. ಸೊ ಎಣ್ಣೆ ಎಲ್ಲ ಹಾಕೊಂಡು ಸ್ನಾನ ಮಾಡಿದ್ದು ನಾವು, ತುಂಬ ಸುಸ್ತಾಗ್ಬಿಟ್ಟಿತ್ತು. ಸೊ ಮಲ್ಕೊಬಿಟ್ಟೆ. ಸೊ ಇಮ್ಯಾಜಿನ್ ಮಾಡೋಕ್ಕೋಗಲ್ಲ ಟೈಮ್ ಎಷ್ಟಾಗಿದೆ ಅಂತ. ನೀವೇ ನೋಡ್ಬೋದು ಇಲ್ಲಿ ಲೆವೆನ್ ತರ್ಟಿ ಟೂ ಆಗಿದೆ, ಅದು ಮಧ್ಯರಾತ್ರಿ ಇವಾಗ. ಸೊ ನನಗೆ ಗೊತ್ತೇ ಇಲ್ಲ ನಾನು ಮಲ್ಕೊಂಡಿದ್ದು ಯಾವಾಗ ಅಂತಂದರೆ ನಿಯರ್ಲಿ ನಾಲ್ಕು ಗಂಟೆಗೇನೋ ಮಲ್ಕೊಂಡೆ. ಸೊ ಫುಲ್ ನಿದ್ದೆ, ನನಗೆ ಗೊತ್ತೇ ಆಗಿಲ್ಲ. ಇವಾಗ ಎದ್ದೊಳ್ತಿದ್ದೀನಿ, ಎದ್ದು ನೋಡ್ತೀನಿ, ಹನ್ನೊಂದು ಹನ್ನೊಂದುವರೆ ಆಗಿದೆ. ಸೊ ಈ ವ್ಲಾಗ್ ಇಲ್ಲೇ ಎಂಡ್ ಮಾಡೋಣ. ಸೊ ಈ ವ್ಲಾಗ್ ಇಲ್ಲೇ ಎಂಡ್ ಆಗುತ್ತೆ. ನಿಮಗೆ ಏನಾರ ಯುಗಾದಿ ಹಬ್ಬದ ವ್ಲಾಗ್ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ತುಂಬ ತುಂಬ ಕ್ರೇಜಿ ಕಂಟೆಂಟ್ ಬರ್ತಿರುತ್ತೆ ಅಪ್ಕಮಿಂಗ್ ವ್ಲಾಗ್ಸೆಲ್ಲ. ಸೊ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಆ ಹೊಸ ವರ್ಷದ್ದು ಫಸ್ಟ್ ವ್ಲಾಗ್ ಇದು. ಸೊ ಕ್ರೇಜಿಯಾಗಿ ಬಂದಿದೆ ಅಂತ ಅನ್ಕೋತೀನಿ. ನೆಕ್ಸ್ಟ್ ವ್ಲಾಗಲ್ಲ ಸಿಗೋಣ, ಒಳ್ಳೆ ಒಳ್ಳೆ ಕಂಟೆಂಟ್ ತರ್ತಿರ್ತೀನಿ. Until then take care guys, bye bye, see you.